ನಮಸ್ಕಾರ ವೀಕ್ಷಕರೇ, Be Fit and Be Healthy ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ವಿಶೇಷ ಕಾರ್ಯಕ್ರಮ thyroid. Thyroid ಬಗ್ಗೆ ನಮ್ಮ ಜೊತೆ ಕೂಲಂಕುಷವಾಗಿ ಮಾತಾಡೋದಕ್ಕೆ fitness and nutrition expert Vishal ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
thyroid ಬಂದರೆ ಗೊತ್ತೇ ಆಗೋಲ್ಲ ಅಂತ ಹೇಳ್ತಾರೆ, ಹೌದಾ?
ಮೋಸ್ಟ್ ಆಫ್ the times ಗೊತ್ತಾಗಲ್ಲ ಮೇಡಮ್. ಹೌದು, ನಿಜ.
ಅದು ಗೊತ್ತು ಮಾಡ್ಕೊಳ್ಳೋದು ಹೇಗೆ?
ಬೇಸಿಕ್ಕಾಗೆ thyroid ಬಂದಾಗ ಏನು ಸಿಮ್ಟಮ್ಸ್ನ ನಾವು ನೋಡಬೇಕಾಗತ್ತೆ ಅಂದರೆ, ಹೆಂಗಸರಲ್ಲಿ ಎಸ್ಪೆಷಲಿ ಇರ್ರೆಗ್ಯುಲರ್ ಮೆನ್ಸ್ಟ್ರಲ್ ಸೈಕಲ್ಸ್ ಆಗ್ತಾಯಿದೆಯಾ, ತುಂಬಾ ಸುಸ್ತಾಗ್ತಾ ಇದೆಯಾ ಅವ್ರಿಗೆ, ಡ್ರೈ ಸ್ಕಿನ್ ಇದೆಯಾ, ಓಕೆ, ಇದೆಲ್ಲ ಒನ್ ಆಫ್ the symptoms. ಅದು ಕಾಣಿಸ್ಕೊಳ್ತಾ ಇದ್ದಂಗೆ ನೀವೇನು ಮಾಡಬೇಕು, ಫಸ್ಟು ಹೋಗಿ ಬ್ಲಡ್ ಚೆಕಪ್ ಮಾಡಿಸಿದ್ರೆ ಥೈರಾಯ್ಡ್ಗೆ ಆವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ thyroid ಇಶ್ಯೂ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು.
ಚೆಕಪ್ ಮಾಡಿಸ್ಕೋಬೇಕು.
ಹಂಗೆ ಜನ್ರಲಾಗಿ ಯಾರಿಗೂ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ. ಈವನ್ ಮೇಲ್ಸಲ್ಲೂ ಅಷ್ಟೇ, ಅನ್ವಾಂಟೆಡ್ ಸಡನ್ ವೆಯ್ಟ್ ಗೇನ್ ಆಗೋಕ್ಕೆ ಶುರು ಆದರೆ, ಈ ಥರದ್ದೆಲ್ಲ ಸಿಮ್ಟಮ್ಸ್ ಕಾಣಿಸ್ಕೊಂಡಾಗ ಫಸ್ಟ್ ಹೋಗಿ ನಾವು ಬ್ಲಡ್ ರಿಪೋರ್ಟ್ ಮಾಡಿಸಿದ್ರೆ ಅದರಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ thyroid ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತಂದ್ಬಿಟ್ಟು. ಡಾಕ್ಟ್ರು ನಮಗೆ ಇಮಿಡಿಯೇಟಾಗಿ ರಿಪೋರ್ಟ್ಸ್ ನೋಡಿದ ತಕ್ಷಣ ಹೇಳ್ಬಿಡ್ತಾರೆ. ಅದಾದಮೇಲೆ ಏನೆಲ್ಲ ಮಾಡಬೇಕು ಅಂತ ಅವರು ಸಜೆಸ್ಟ್ ಮಾಡ್ತಾರೆ, ಹೇಗೆ ಅದನ್ನು ಕಂಟ್ರೋಲ್ ಮಾಡಬೇಕು ಅಂತ.
ಯಾವ ಏಜಲ್ಲಿ ಸಾಮಾನ್ಯವಾಗಿ ಬರುತ್ತೆ thyroid?
ಇಂಥ ಏಜು ಅಂತ ಏನು ಸ್ಪೆಸಿಫಿಕ್ ಆಗಿಲ್ಲ ಮೇಡಮ್, ಯಾವ ಏಜಲ್ಲಿ ಬೇಕಾದರೂ ಬರ್ಬೋದು thyroid. ಚಿಕ್ಕ ಮಕ್ಕಳಿಂದ ಹಿಡಿದು ಏನು ಯಂಗ್ಸ್ಟರ್ಸ್ ಇರ್ಬೋದು, ಟೀನೇಜರ್ಸ್ ಇರ್ಬೋದು, ಅಥವಾ ಮಿಡಲ್ ಏಜ್ಡ್ ವಿಮೆನ್ ಇರ್ಬೋದು, ಯಾರಿಗೆ ಬೇಕಾದ್ರೂ ಬರ್ಬೋದು. ಅದು ಪರ್ಟಿಕ್ಯುಲರಾಗಿ ಇಲ್ಲ ಮೇಡಮ್, ಇದು ಹೆರಿಡಿಟಿ ಅಂತ ಹೇಳೋದಕ್ಕಾಗಲ್ಲ.
ಇದು ಹೆರಿಡಿಟಿನಾ?
ಅಗೈನ್ it's A ಹೆಂಗೆ ಅಂತಂದರೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ಬೋದು ನಾನು.
ಮೇಯ್ನಾಗಿ thyroid ಅದರಲ್ಲಿ ಚೇಂಜಸ್ ಆಗೋದಕ್ಕೆ ಕಾರಣ ಏನು?
ಅದೇ ನಾನು ಹೇಳ್ದಾಗೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸು. ನಮ್ಮ ಲೈಫ್ ಸ್ಟೈಲ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಮ್ಮೆಲ್ಲ ಹಾರ್ಮೋನಲ್ ಬ್ಯಾಲೆನ್ಸಸ್ಸು ಕರೆಕ್ಟಾಗಿರುತ್ತೆ. ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಯಿತು, ನಾವು ತುಂಬ ಲೇಟ್ ನಿದ್ದೆ ಮಾಡ್ತೀವಿ ಅಂತ ತಿಳ್ಕೊಳ್ಳೋಣ. 1 ಗಂಟೆ, 2 ಗಂಟೆ, 3 ಗಂಟೆಗೆ ನಿದ್ದೆ ಮಾಡ್ತೀವಿ. ಲೇಟ್ ನೈಟ್ ತಿನ್ನೋದು ಹವ್ಯಾಸ ಇಟ್ಕೊಂಡಿರ್ತೀವಿ. ಲೇಟ್ ನೈಟ್ ತಿನ್ನುವಾಗ ನಾವು ಶುಗರಿ ಕ್ರೇವಿಂಗ್ಸ್ನೇ ಜಾಸ್ತಿ ನಾವು ತಿನ್ನೋ ಥರ ಪದಾರ್ಥಗಳಿತ್ತು ಅಂದರೆ, ಫಾರ್ ಎಕ್ಸಾಂಪಲ್ ಐಸ್ ಕ್ರೀಮ್ಸ್ ಆಗ್ಬೋದು, ಚಾಕ್ಲೇಟ್ಸ್ ಆಗ್ಬೋದು, ಇಂಥದ್ದೆಲ್ಲ ತಿನ್ನೋದು ಅಂತ ಆದರೆ, ಅಥವಾ ನಾವು ಏನು ಹೇಳ್ತಾರೆ, ಯಾವುದೇ ಥರದ್ದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ದೇ ಇರೋದು, ಎಲ್ಲ ಥರದ್ದು ಜಂಕ್ ಫುಡ್ಡು, ಸ್ಟ್ರೀಟ್ ಫುಡ್ನ ನಾವು ಎಂಜಾಯ್ ಮಾಡೋದು, ಆಮೇಲೆ ನಾಲ್ಗೆ ರುಚಿಗೆ ಬಜ್ಜಿ ಬೋಂಡ ಅವಾಗ ಅವಾಗ ಕರೆದಿರೋ ಐಟಮ್ಸ್ನ ನಾವು ತಿನ್ನೋದು, ಇಂಥದ್ದೆಲ್ಲ ಮಾಡಿದಾಗ ಬೈ ಡಿಫಾಲ್ಟ್ ಏನಾಗುತ್ತೆ, thyroid ಇಶ್ಯೂ ಬಂದೇ ಬರುತ್ತೆ ಮೇಡಮ್.
ಈ ಥೈರಾಯ್ಡ್ನ ತಡೆಗಟ್ಟೋದು ಹೇಗೆ? ಇದನ್ನು ತುಂಬ ಜನ ಶಸ್ತ್ರಚಿಕಿತ್ಸೆನೇ ಇದಕ್ಕೆ ಮೈನ್ ಅಂತ ಅನ್ಕೋತಾರೆ.
ಥೈರಾಯ್ಡ್ನ ತಡೆಗಟ್ಟಬೇಕು ಅಂತಂದರೆ ಮೊದಲನೇದಾಗಿ ಬಂದಿದ್ದರೆ ಯಾವ ಒಂದು ಕಂಡೀಷನಲ್ಲಿದೆ ಅಂತ ನೋಡಿ ಡಾಕ್ಟ್ರು ಸರ್ಟನ್ ಮೆಡಿಕೇಷನ್ಸ್ ಅವ್ರಿಗೆ ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ಒಂದು, ಅದನ್ನು ಯಾವುದೇ ಕಾರಣಕ್ಕೂ ವಿತೌಟ್ ಫೇಲ್ ಫಾಲೋ ಮಾಡಬೇಕು, ಡಾಕ್ಟ್ರ್ ಏನು ಹೇಳ್ತಾರೆ ಅದು. ಎರಡನೇದಾಗಿ ಅವರ ಆಹಾರ ಪದ್ಧತಿಲಿ ಚೇಂಜಸ್ ಮಾಡ್ಕೋಬೇಕು. ಇವಾಗ ಯಾವುದೇ ಥರದ್ದು ಬೇಕ್ರಿ ಐಟಮ್ಸ್ ತಿನ್ನೋವಂಥ ಹವ್ಯಾಸ ಇದ್ದರೆ, ಅಥವಾ ಹೊರಗಡೆ ಸ್ಟ್ರೀಟ್ ಫುಡ್ ತಿನ್ನುವಂಥ ಹವ್ಯಾಸ ಇತ್ತು ಅಂದರೆ, ಆಮೇಲೆ ಕರೆದಿರೋ ಅಂಥ ಪದಾರ್ಥಗಳನ್ನ ತಿನ್ನೋ ಹವ್ಯಾಸ ಇದ್ದರೆ ಇದನ್ನೆಲ್ಲ ಅವ್ರೇನು ಮಾಡಬೇಕು, ಅವಾಯ್ಡ್ ಮಾಡಬೇಕು. ಪ್ಲಸ್ ಒಳ್ಳೆ ಆಹಾರ ತಿನ್ನುವಂಥದ್ದು, ಅದು ತರಕಾರಿ ಆಗ್ಬೋದು, ಸೊಪ್ಪಾಗ್ಬೋದು, ಇಂಥ ಆಹಾರಗಳನ್ನ ಅವರು ಸೇವಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಯಂತ್ರಣದಲ್ಲಂತೂ ಡೆಫಿನೆಟ್ಲಿ ಇಡ್ಬೋದು ಮೇಡಮ್.
ಶಸ್ತ್ರಚಿಕಿತ್ಸೆ ಮಾಡಿದ್ರೆ ಏನಾಗುತ್ತೆ?
ನೋಡಿ, ಜನರಲಾಗಿ thyroid ಗ್ಲ್ಯಾಂಡ್ಸ್ ಇಲ್ಲಿರುತ್ತೆ. ಓಕೆ, ಎಲ್ಲದಕ್ಕೂ ಒಂದು ಪರ್ಪಸ್ ಕೊಟ್ಟಿದ್ದಾರೆ ದೇವರು. ಅದನ್ನು ನಮಗೆ ನಮ್ಮ ನಮ್ಮ ದೇಹದಲ್ಲಿ ಏನಕ್ಕೆ ಇಟ್ಟಿದ್ದಾರೆ ಅಂದರೆ ಅದರದ್ದು ಫಂಕ್ಷನ್ಸು ಎಷ್ಟೊಂದು ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ ಅದನ್ನು ದೇವರು ನಮ್ಮ ದೇಹದಲ್ಲಿ ಇಟ್ಟಿದ್ದಾರೆ. ನೀವು ಶಸ್ತ್ರಚಿಕಿತ್ಸೆ ಮಾಡಿಬಿಟ್ಟು ಅದನ್ನು ಕಂಪ್ಲೀಟಾಗಿ thyroid ಗ್ಲ್ಯಾಂಡ್ಸ್ನೇ ರಿಮೂವ್ ಮಾಡಿಬಿಟ್ರೆ ಮೋಸ್ಟ್ ಆಫ್ the ಪೀಪಲ್ಗೆ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗುತ್ತೆ. ಆ ಒಂದ್ಸಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಯಿತು ಅಂದರೆ ತುಂಬಾ ಕಾಂಪ್ಲಿಕೇಶನ್ಸು ಓವರ್ ಟೈಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಸ್ಪೆಷಲಿ ಫೀಮೇಲ್ಸ್ಗಂತೂ ಇನ್ನೂ ಜಾಸ್ತಿನೇ ಆಗುತ್ತೆ. ಅವ್ರದ್ದು ಈಸ್ಟ್ರೋಜನ್ ಪ್ರೊಡಕ್ಷನ್ಸ್ ಇರ್ಬೋದು, ಫರ್ಟಿಲಿಟಿಗೆ ರಿಲೇಟೆಡ್ ಆಗಿರ್ಬೋದು, ಕನ್ಸೀವಿಂಗ್ಗೆ, ಇದೆಲ್ಲದಕ್ಕೂ ಅದು ತುಂಬಾ ಡ್ಯಾಮೇಜ್ ಮಾಡುತ್ತೆ ಅದನ್ನು ತೆಗೆಸ್ಬಿಟ್ರೆ. ಆದಷ್ಟು ಅದನ್ನು ತೆಗೀದೇ ಯಾವುದೇ ಮೆಡಿಕೇಷನ್ಸ್ ಕೊಟ್ಟಿದ್ದರೆ ಅದನ್ನು ಫಾಲೋ ಮಾಡಿಕೊಂಡು, ಅದನ್ನ ಹೇಳ್ದಾಗೆ ಸ್ವಲ್ಪ ಎಕ್ಸಸೈಸು ಮತ್ತು ಆಹಾರದಲ್ಲಿ ಚೇಂಜಸ್ ಮಾಡಿಕೊಂಡ್ರೆ ಎಲ್ಲ ನಿಯಂತ್ರಣದಲ್ಲಿರುತ್ತೆ, ಯಾವುದೇ ಥರದ ತೊಂದರೆ ಆಗೋದಿಲ್ಲ, ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗೋದಿಲ್ಲ.
ಇವಾಗ ಹಾರ್ಮೋನಲ್ಲಿ ಇಂಬ್ಯಾಲೆನ್ಸ್ ಆದ ತಕ್ಷಣ ನಾವು ಯಾವಾಗ ಡಾಕ್ಟರ್ನ ಕಾಣಬೇಕು ಅಂತ?
ನೋಡಿ, ಮೇಜರಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಯಾವಾಗ ಆಗುತ್ತೆ ಅಂತ ಗೊತ್ತಾಗುತ್ತೆ, ಮೆನ್ಸ್ಟ್ರಲ್ ಸೈಕಲ್ಸಲ್ಲಿ ಇರ್ರೆಗ್ಯುಲಾರಿಟೀಸು ನೋಡ್ಲಿಕ್ಕೆ ಬಂದಾಗ. ಯಾವಾಗ ನಮ್ಮ ಋತುಚಕ್ರ ಟೈಮ್ ಕರೆಕ್ಟಾಗಿ ಆಗ್ತಾಯಿಲ್ಲ, ಅಥವಾ ಆಗ್ತಾಯಿದ್ರೂ ಆ ಪರ್ಟಿಕ್ಯುಲರ್ ಡೇಸ್ ಏನು ಅದಾಗುತ್ತೆ ಅದು ಎಕ್ಸಾಕ್ಟ್ ಡೇಸ್ ಆಗ್ತಾಯಿಲ್ಲ, ಒಂದು ತಿಂಗಳಲ್ಲಿ ಕಡಿಮೆ, ಒಂದು ತಿಂಗಳಲ್ಲಿ ಜಾಸ್ತಿ, ಒಂದು ತಿಂಗಳ ಫ್ಲೋ ಜಾಸ್ತಿ ಇದ್ದು ಒಂದು ತಿಂಗಳ ಫ್ಲೋನೇ ಇಲ್ಲ, ಈ ಥರದ್ದೆಲ್ಲ ಚೇಂಜಸ್ ಏನಾದರೂ ನೋಟಿಸ್ ಮಾಡಿದ ತಕ್ಷಣ ಫಸ್ಟು ನಾವು ಹೋಗಿ ಡಾಕ್ಟರ್ಸ್ನ ಮೀಟ್ ಮಾಡಿ ಈ ಥರದ್ದೆಲ್ಲ ಚೇಂಜಸ್ ಆಗ್ತಾಯಿದೆ ಅಂತ ಅವ್ರಿಗೆ ನಾವು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದಾಗ ಅವರು ಸರ್ಟನ್ ಟೆಸ್ಟ್ ಮಾಡಿಸ್ತಾರೆ. ಆ ಟೆಸ್ಟ್ ಮಾಡಿಸಿದಾಗ ಗೊತ್ತಾಗುತ್ತೆ ಥೈರಾಯ್ಡ್ದು ಯಾವ ಸ್ಟೇಜು ಇದೆ ಇವಾಗ, ಅದರದ್ದು ಕಾಂಪ್ಲಿಕೇಶನ್ಸ್ ಯಾವ ಸ್ಟೇಜಿಗೆ ಹೋಗಿದೆ ಅಂತ. ಅದಕ್ಕೆ ತಕ್ಕನಾಗಿ ಅವ್ರೇನು ಮಾಡ್ತಾರೆ, ಮೆಡಿಕೇಷನ್ಸ್ನೆಲ್ಲ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅದ್ರ ಜೊತೆ ಜೊತೆಯಲ್ಲಿ ನಾನು ಹೇಳಿದಾಗೆ ಅವರೂ ಸ್ವಲ್ಪ ನೀವು ಆಹಾರದಲ್ಲಿ ವ್ಯತ್ಯಾಸ ಮಾಡ್ಕೋಬೇಕು, ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು ಅಂತ ಹೇಳಿ ಕಳಿಸ್ತಾರೆ. ಅವರು ಆ ರೀತಿಯಲ್ಲೇ ಫಾಲೋ ಮಾಡ್ಕೊಂಡು ಬಂದರೆ ಅವ್ರಿಗೆ ಡೆಫಿನೆಟ್ಲಿ ಅದು ಅನುಕೂಲ ಮಾಡಿಕೊಡುತ್ತೆ ಮೇಡಮ್.
ಮೇಯ್ನಾಗಿ ಥೈರಾಯ್ಡಿಂದ ನಾವು ಯಾವ್ಯಾವ ಸಮಸ್ಯೆಗಳನ್ನ ಫೇಸ್ ಮಾಡ್ತೀವಿ?
ಈಗ ಹೇಳ್ದಾಗೆ ಅನ್ವಾಂಟೆಡ್ ವೆಯ್ಟ್ ಗೇನ್ ಆಗೋಕ್ಕೆ ಶುರು ಆಗುತ್ತೆ. ಓಕೆ, ಅದಾದಮೇಲೆ ಹೆಂಗಸರಲ್ಲಿ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು. ಓಕೆ, ಆಮೇಲೆ PCO ಅದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು. thyroid ಒಂದು ಇಶ್ಯೂ ಆಯಿತು ಅಂದರೆ it will be a root cause for so many other complications ಅಂತ, ಹೆಲ್ತ್ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ಬೋದು. ಸೊ ಆದಷ್ಟು ನಾವು ನಮ್ಮ ದಿನಚರಿ ಆಗ್ಬೋದು, ನಮ್ಮ ಆಹಾರ ಪದ್ಧತಿ ಆಗ್ಬೋದು ಚೆನ್ನಾಗಿಟ್ಕೊಂಡ್ರೆ ಥೈರಾಯ್ಡ್ದು ಯಾವುದೇ ಥರ ಸಮಸ್ಯೆ ಬರಲ್ಲ. ಥೈರೈಡ್ ಸಮಸ್ಯೆ ಬಂತು ಅಂದರೆ ನಾವು ಅದರದ್ದು ಮೂಲನ ಕಂಡುಹಿಡಿದು ಯಾಕೆ ಈ ಸಮಸ್ಯೆ ಬಂದಿದೆ ಅಂತ ತಿಳ್ಕೊಂಡು ಅದ್ರ ಮೇಲೆ ಕೆಲಸ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಥೈರಾಯ್ಡ್ನ ನಾವು ಗುಣಪಡಿಸ್ಕೊಳ್ಬೋದು.
ವೀಕ್ಷಕರಲ್ಲೂ ಡೌಟ್ ಇರುತ್ತೆ, ಅವ್ರು ನಿಮ್ಮನ್ನು ಮೀಟ್ ಮಾಡಬೇಕು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕು ಅಂದರೆ?
ಈಗ ಕೆಳಗಡೆ ತೋರಿಸ್ತಾ ಇರೋ ನಂಬರ್ಸ್ಗೆ ಅವರು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ನನ್ನು ಅವರು ಮೀಟ್ ಮಾಡ್ಬೋದು, ಸಲಹೆ ತೊಗೋಬೋದು. ಅದು ಬಿಟ್ಟು ಪರ್ಸ್ನಲ್ಲಾಗಿ ಅವರು ನಾನು ಹೇಳ್ದಾಗೆ ಫ್ರೀಲಾನ್ಸಿಂಗ್ ಸರ್ವಿಸಸ್ ಎಲ್ಲ ತೊಗೊಳ್ಬೇಕು ಅಂತಂದರೆ ನಾವು ಅದನ್ನು ಪ್ರೊವೈಡ್ ಮಾಡ್ತೀವಿ.
ಥೈರೈಡ್ ಸಮಸ್ಯೆಯಿಂದ ಹೆಚ್ಚಾಗಿ ಹೆಣ್ಮಕ್ಳಲ್ಲೇ ಕಾಣುತ್ತೆ. ಅವರೇ ನಾನಾ ರೀತಿ ಸಮಸ್ಯೆನ ಫೇಸ್ ಮಾಡಬೇಕು. ಮಕ್ಕಳಾಗದೇ ಇರೋದು, ಮನೆಯಲ್ಲಿ ಗಂಡ ಹೆಂಡತಿಯಲ್ಲಿ ಬಿರುಕಾಗುತ್ತೆ, ಅತ್ತೆ ಸೊಸೆಯಲ್ಲೂ ಕಾರಣ. ಒಂಥರ ಭಾವನಾತ್ಮಕವಾಗಿ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಮೇಡಮ್, ಎಲ್ಲ ಕಾಯಿಲೆಗೂ ಗುಣಪಡಿಸುವಂಥ ವಿಧಾನಗಳಿದ್ದಾವೆ ಮೇಡಮ್. ನಮ್ಮ ಜನದಲ್ಲಿ ಮೇಯ್ನಾಗಿ ಪ್ರಾಬ್ಲಮ್ ಏನು ಅಂತಂದರೆ ಯಾವುದನ್ನು ಅವರು ಶಿಸ್ತಿನಿಂದ ಪಾಲಿಸೋಲ್ಲ. ಅದೇನೋ ಹೇಳ್ತಾರಲ್ಲ, ಯುದ್ಧ ಬಂದಾಗ ಶಸ್ತ್ರಾಭ್ಯಾಸ ಅಂತ. ಹಾಗೆ ಯಾವಾಗ ತುಂಬಾ ಅದು ಕಾಯಿಲೆ ದೊಡ್ಡ ಸ್ಟೇಜಲ್ಲಿರುತ್ತೋ ಅವಾಗ ಮಾತ್ರನೇ ಅದ್ರ ಬಗ್ಗೆ ಅವರು ಗಮನ ವಹಿಸಿ ಅದಕ್ಕೇನಾದ್ರು ಒಂದು ರಿಪೇರಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅದ್ರ ಬದಲು ನಾನು ಹೇಳೋದೇನು ಅಂತಂದರೆ, ಮುಂಚಿತವಾಗಲೇ ನಾವು ಸ್ವಲ್ಪ ಕೇರ್ ತೊಗೊಂಡು ನಮ್ಮ ದೇಹದ ಬಗ್ಗೆ ನಮಗೆ ಪ್ರೀತಿ ಇಲ್ಲ ಅಂತಂದರೆ ಬೇರೆ ಯಾರು ನಮ್ಮ ದೇಹನ ಪ್ರೀತಿ ಮಾಡೋಕ್ಕಾಗತ್ತೆ? ಹಾಗೆ ನಮ್ಮ ದೇಹದ ಬಗ್ಗೆ ನಾವು ಅದು ದೈಹಿಕವಾಗಿ ನಾವು ಚೆನ್ನಾಗಿರೋದ್ರ ಬಗ್ಗೆ ಆಗಲಿ, ಒಳ್ಳೆಯ ಆಹಾರ ತಿನ್ನೋದ್ರ ಬಗ್ಗೆ ಆಗಲಿ, ಮಾನಸಿಕವಾಗಿ ನಾವು ಚೆನ್ನಾಗಿರೋದ್ರ ಬಗ್ಗೆ, ಇದ್ರ ಬಗ್ಗೆ ನಾವು ಕಾಳಜಿ ವಹಿಸಿದ್ರೆ ಯಾವುದೇ ಥರದ್ದು ಮೆಡಿಕಲ್ ಏಲ್ಮೆಂಟ್ಸು ನಮಗೆ ಬರೋದಿಲ್ಲ.
ಮಾನಸಿಕವಾಗಿ ಸ್ಟೇಬಲ್ ಆಗಿರಬೇಕು.
ಒಳ್ಳೆಯ ಯೋಚನೆ ಇರ್ಬೋದು, ಒಳ್ಳೆಯ ವಿಚಾರಗಳಿರ್ಬೋದು, ಇದೆಲ್ಲ ನಮ್ಮ ಮನ್ಸಿಗೆ ಬರೋದೇ ನಾವು ಆರೋಗ್ಯವಾಗಿದ್ದಾಗ ಮಾತ್ರ. ಸೊ ಹಾಗಾಗಿ ಈಗ ಥೈರೈಡ್ ಸಮಸ್ಯೆ ಇದೆ ಅಂತಂದರೆ ಅದನ್ನು ಗುಣಪಡಿಸೋಕ್ಕಾಗಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾವಾಗ ಅವರು ಅವರ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ತಾರೆ, ಯಾವಾಗ ಅವರು ಆಹಾರ ಪದ್ಧತಿ ಚೇಂಜ್ ಮಾಡ್ಕೊಳ್ತಾರೆ, ಯಾವಾಗ ಅವರು ವ್ಯಾಯಾಮ ಕ್ರಮ ಏನಿದೆಯೋ ಅಲ್ಪ ಸ್ವಲ್ಪ ಇದ್ದರೂ ಪರವಾಗಿಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆಟೋಮೆಟಿಕ್ಕಾಗಿ ಇದೆಲ್ಲದನ್ನು ಚೇಂಜ್ ಮಾಡ್ಬೋದು, ಇಲ್ಲ ಅಂತಿಲ್ಲ. ಪ್ರಾಬ್ಲಮ್ ಇರೋದು ಅಲ್ಲೇ. 2 ದಿವಸ ಮಾಡ್ತಾರೆ, ಮೂರನೇ ದಿವಸ ಅವರು ಬೇಜಾರಾಗಿ ಅದನ್ನು ಸ್ಲೋ ಕ್ರಮೇಣ ಕಡಿಮೆ ಮಾಡ್ಕೊಂಡು ಬರ್ತಾರೆ. ಆದರೆ ರಾಗ ಮಾತ್ರ ಅದೇ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನನಗೆ ಇದು ಸರಿ ಹೋಗಲಿಲ್ಲ, ನಾನು ಇದು ಮಾಡಿದೆ ಅದು ಮಾಡಿದೆ ಅಂತ. ಯಾರಿಗೂ ಏನು ಹೇಳ್ತಾರೆ, ಪರ್ಸಿಸ್ಟೆನ್ಸ್ ಅನ್ನೋದು ಇಲ್ಲ. ಎಲ್ಲ ಮಾಡ್ತೀನಿ ಅಂತ ಹೇಳ್ತಾರೆ ಹೊರತು ಕಂಟಿನ್ಯೂಸ್ ಆಗಿ ಸೇಮ್ ಥಿಂಗ್ಸ್ನ ಎವ್ರಿ ಡೇ ಮಾಡಬೇಕು ಅಂದರೆ ತುಂಬ will power ಬೇಕು ಅದಕ್ಕೆ. ಸೊ ಎವ್ರಿ ಡೇ ಒಳ್ಳೆ ಆಹಾರ ತಿನ್ನಬೇಕು ಅಂತಂದ್ರೂ <laughs> will power ಬೇಕು, ಎವ್ರಿ ಡೇ ನಾವು ವ್ಯಾಯಾಮ ಮಾಡಬೇಕು ಅಂದ್ರೂ will power ಬೇಕು. ಮೋಸ್ಟ್ ಆಫ್ the ಪಾಪ್ಯುಲೇಷನ್ಗೆ ಇದು ತುಂಬ ಕಡಿಮೆ. ಸೊ ಹಾಗಾಗಿ ಹೌದು, ತುಂಬಾ ಕಡಿಮೆ ಮೇಡಮ್.
ಶಿಸ್ತುಬದ್ಧವಾದ ಜೀವನ ಕ್ರಮ ಇಲ್ಲವೇ ಇಲ್ಲ.
ಎಲ್ಲೋ ಸ್ವಲ್ಪ ಜನಕ್ಕೆ ಮಾತ್ರ ಇರುತ್ತೆ ಹೊರತು ನೀವು ನೋಡಿದ್ರೆ 100%ದಲ್ಲಿ ಒಂದು 10% ಇರ್ಬೋದು ಅಷ್ಟೇ. ಇನ್ನು ಮಿಕ್ಕಿದವರೆಲ್ಲಾದ್ರೂ ಇದೇ ಥರನೇ ಯಾವಾಗ ಕಾಯಿಲೆ ತುಂಬ ಕಷ್ಟ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೋ ಅವಾಗ ಅವ್ರು ಅದ್ರ ಬಗ್ಗೆ ಕಾಳಜಿ ತೊಗೊಂಡು ಒಂದು ಸ್ವಲ್ಪ ಮಾಡ್ತಾರೆ, ಆಮೇಲೆ ಬೇಜಾರಾಗಿ ಅವರು ಅದನ್ನು ಬಿಡ್ತಾರೆ. ಇವಾಗ ನ್ಯೂಟ್ರಿಷನ್ ನಾವು ಏನೇ ಹೇಳಿರ್ಬೋದು ಅಥವಾ ಎಕ್ಸಸೈಸ್ ಹೇಳಿರ್ಬೋದು, ಫಾಲೋ ಮಾಡ್ತಾರೆ. ಸರ್ಟನ್ ಟೈಮ್ವರೆಗೂ ಫಾಲೋ ಮಾಡಿ ಅವ್ರಿಗೇ ಹೆಂಗಾಗ್ಬಿಡುತ್ತೆ ಅಂದರೆ ಬೋರಿಂಗ್ ಅನ್ನೋ ಥರ ಶುರು ಆಗುತ್ತೆ. ಸೊ ಬೋರಿಂಗ್ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ತಿರ್ಗಾ ಅವರು ಯಥಾ ಪ್ರಕಾರ ಏನು ಮುಂಚೆ ಮಾಡ್ತಾಯಿದ್ರು, ಹೋಗಿ ಸ್ಟ್ರೀಟ್ ಫುಡ್ ತಿನ್ನೋದಿರ್ಬೋದು ಅಥವಾ ಬೇಕ್ರಿ ಐಟಮ್ಸ್ ತಿನ್ನೋದಿರ್ಬೋದು, ಇವೆಲ್ಲ ಶುರು ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ನಿಮಗೆ ಏನು ಕಾಯಿಲೆ ಹೋಗಿತ್ತೋ ಅದು ತಿರ್ಗಾ ವಾಪಸ್ ಬರುತ್ತೆ. ಹಾಗೆ thyroid ಕೂಡ ಕಂಪ್ಲೀಟಾಗಿ ಅವರು ಗುಣಪಡಿಸ್ಕೊಳ್ಬೋದು. ಆದರೆ ಸರ್ಟನ್ ಥಿಂಗ್ಸ್ ನಾನು ಹೇಳಿದಾಗೆ ಎಲ್ಲ ಫಾಲೋ ಮಾಡಿದ್ರೆ, ಡಾಕ್ಟ್ರ್ ಏನು ಮೆಡಿಕೇಷನ್ ಕೊಟ್ಟಿರೋ ಅದು ಎಲ್ಲನೂ ಫಾಲೋ ಮಾಡಿದ್ರೆ ಕರೆಕ್ಟಾಗಿ ಸಂಪೂರ್ಣವಾಗಿ ಗುಣಪಡಿಸ್ಕೋಬೋದು. ಗುಣಪಡಿಸ್ಕೊಳ್ದೇ ಇರೋಂಥ ಕಾಯಿಲೆ ಯಾವುದೂ ಇಲ್ಲ. ನಾವು ಮನ್ಸು ಮಾಡಿದ್ರೆ ಮಾರ್ಗ ಅಂತ ಹೇಳ್ಬೋದು ಮೇಡಮ್.
ವೀಕ್ಷಕರೇ, ನೋಡಿದ್ರಲ್ಲ, thyroid ಬಗ್ಗೆ ಇಷ್ಟೊತ್ತು ವಿಶಾಲ್ ಅವರು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಿಮಗೂ ಅದನ್ನು ಬಿಟ್ಟು ಇನ್ನೂ ಹೇಳ್ಕೊಳ್ಳೋಕ್ಕಾಗದೇ ಇರುವಂತಹ ಮುಜುಗರವಾದ ವಿಷಯಗಳು ಸಹ ಇರುತ್ತೆ. ಯಾವುದೇ ರೀತಿ ಮುಜುಗರ ಇಲ್ಲದೇ ಓಪನ್ ಆಗಿ ವಿಶಾಲ್ ಅವ್ರ ಜೊತೆ ಶೇರ್ ಮಾಡಿಕೊಂಡ್ರೆ ಅವ್ರು ನಿಮ್ಮ ಮನೆಗೆ ಬಂದು ನಿಮ್ಮ ಜೀವನ ಶೈಲಿಗೆ ತಕ್ಕಂತೆ ನಿಮ್ಮ ಆಹಾರದ ಪದ್ಧತಿಯನ್ನು ಚೇಂಜ್ ಮಾಡ್ತಾ ನಿಮ್ಮ ಅನುಕೂಲಕ್ಕೆ ಅನುಗುಣವಾಗಿ ನಿಮ್ಮ ಮನೆಗೆ ಬಂದು ಸಲಹೆ ಕೊಡ್ತಾರೆ. ಇಷ್ಟೊತ್ತು ವೀಕ್ಷಕರಿಗೆ thyroid ಬಗ್ಗೆ ಮಾಹಿತಿಗಳನ್ನ ತಿಳಿಸಿದ್ದಕ್ಕೆ ಧನ್ಯವಾದಗಳು.
Thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಮಸ್ಕಾರ.